ನಿನ್ ಆರು ಸಾವಿರ ರೂಪಾಯಿ.
ಹಲೋ. ಹಲೋ.
ಹಲೋ, ಹೇಳಿ.
ಹಾ ಸೋಮಣ್ಣ, ಬಿಸಿ ಇದ್ರೆ ಫ್ರೀ ಇದ್ದೀರಾ?
ಹೇಳಿ ಹೇಳಿ.
ಅಣ್ಣ ಏನಿಲ್ಲ, ಒಂದು ಕ್ಲಿಯರಿಟಿ ಬೇಕಾಯ್ತು ಅಷ್ಟೇ, ಏನಿಲ್ಲ, ಅದಕ್ಕೆ ಫೋನ್ ಮಾಡಿದೆ. ನಾನು ಚಾಮರಾಜನಗರದಿಂದ ಮಾಡ್ತಾ ಇರೋದು.
ನೀವು ನೀವು ಎಲ್ಲಿಂದ ಆದ್ರೂ ಮಾಡಿ ಸರ್, ಕರ್ನಾಟಕದ ಯಾವ ಮೂಲೆಯಿಂದ ಆದ್ರೂ ಮಾಡಿ, ನಮ್ಗೆ ಏನ್ ಅಭ್ಯಂತರ ಇಲ್ಲ.
ಹಾ.
ಸಂಘಟನೆ ಗ್ರೂಪ್ ಅಲ್ಲಿ ಇರ್ಬೇಕು ಸರ್, ಕ್ಲಾರಿಟಿ ತಗೊಳ್ಳೋದಕ್ಕೆ, ಸಮಸ್ಯೆಗೆ ನಿಮ್ಗೆ ಏನಾದ್ರೂ ಡೌಟ್ಗಳಿದ್ರೆ ಗ್ರೂಪ್ ಅಲ್ಲೇ ಅಪ್ಡೇಟ್ ಕೇಳಿದ್ರೆ ಅದಕ್ಕೆಲ್ಲ ರಿಪ್ಲೈಗಳು ಸಿಗ್ತವೆ.
ಅಣ್ಣ ನಾನು ಇವಾಗ ಸೇರಿ, ಇವಾಗ ಅಂದ್ರೆ ಇವಾಗ ವೆಹಿಕಲ್ ತಗೊಂಡಿದ್ದೀನಿ ಅಣ್ಣ, ಅಷ್ಟೇನಿಲ್ಲ ಅದಕ್ಕೆ ಸೇರಿ.
ಆಯ್ತ್ರಿ, ನೀವು ಡ್ರೈವರ್ ತಾನೇನ್ರಿ?
ಹ್ಞೂ ಅಣ್ಣ, ಅದೇ ಡ್ರೈವರ್ ಅಣ್ಣ.
ಏನ್ ಸಂಘಟನೆ ಗ್ರೂಪ್ ಅಲ್ಲಿ ಇದ್ಬಿಟ್ರೆ ಏನ್ ಕಳ್ಕೊಳ್ಳೋದ್ ಏನಾಯ್ತು ಅದ್ರಲ್ಲಿ?
ಏನಿಲ್ಲ ಅಣ್ಣ.
ಹಾ, ಇದ್ರೆ ನಿಮ್ಗೂ ಒಳ್ಳೊಳ್ಳೆ ಮಾಹಿತಿಗಳು ತಿಳ್ಕೊಂತ ಇರ್ತೀರಾ, ನಿಮ್ಗೂ ಜೀವನದಲ್ಲಿ ಏನಾದ್ರು ಸಮಸ್ಯೆಗಳಾದಾಗ ಹೆಂಗ್ ಫೇಸ್ ಮಾಡ್ಕೊಳ್ಬೇಕು ಅನ್ನೋದು ನಿಮ್ಗೂ ಒಂದ್ ಐಡಿಯಾ ಬರ್ತದೆ.
ಸರಿ. ಹೌದು.
ತಿಳ್ಕೊಂಬೇಕ್ರಿ ಸುಮ್ನೆ. ನೋಡ್ರಿ, ಇವಾಗ ಒಂದ್ ಜಸ್ಟ್ ಯೂಟ್ಯೂಬ್ ಅಲ್ಲಿ ಒಂದು ಆಡಿಯೋ ಹಾಕಿದೀನಿ, ಕೇಳಿಸ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ತದೆ.
ಹೌದಾ?
ಹೇಳಿ, ಏನ್ ಹೇಳಿ.
ಅಣ್ಣ ಏನಿಲ್ಲ, ನಮ್ಮ ಹುಡ್ಗ ಒಬ್ಬ ಗಾಡಿ ತಗೊಂಡಿದ್ದ Tata S C H D.
ಹ್ಮ್.
ಅವ್ನು ಎರಡು ವರ್ಷ ಲೋನ್ ಕಟ್ಟಿದ.
ಹ್ಮ್.
ಅವನು ಗಾಡಿ ಮಾರ್ಬಿಡ್ಬೇಕು, ಸೀಜರ್ ಕೊಟ್ಬಿಡ್ಬೇಕು, ನನ್ ಕೈಲಿ ಕಟ್ಟಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಗಾಡಿ ಮನೆ ಹತ್ರ ನಿಂತಿತ್ತು.
ಹ್ಮ್.
ನಾನೇನ್ ಮಾಡ್ದೆ, ಬಿಡು ಅವ್ನ್ ಕಟ್ಟಲಾಗಲ್ಲ, ನಿನ್ನ ಹೆಸರಲ್ಲೇ ನಾನು ಕಂಟಿನ್ಯೂ ಮಾಡ್ಕೋತೀನಿ ಅಂದ್ಬಿಟ್ಟು ಅವನ ಹತ್ರ ಗಾಡಿ ತಗೊಂಡ್ ನಾನ್ ತಗೊಂಡೆ ಅಣ್ಣ. ಅವ್ರ ಹತ್ರ ಗಾಡಿ ಇಸ್ಕೊಂಡ್ ನಾನು ತಗೊಂಡೆ, ನಾನ್ ಕಂಟಿನ್ಯೂ ಮಾಡ್ಕೊಂಡ್ ನಿನ್ನ ಹೆಸರಲ್ಲೇ ಕಂಟಿನ್ಯೂ ಮಾಡ್ಕೋತೀನಿ, ಯಾಕಂದ್ರೆ ಲೋನ್ ಮುಗಿದ್ಮೇಲೆ ತಾನೇ ಟ್ರಾನ್ಸ್ಫರ್ ಆಗೋದು, ನಿನ್ನ ಹೆಸರು ಅಪ್ಡೇಟ್ ಮಾಡ್ಕೋತೀನಿ ಅಂತ ಹೇಳಿದೆ ಅಣ್ಣ.
ಹ್ಮ್.
ಆ ಈಗ ವ- ಎರಡು ಎರಡು ತಿಂಗಳು ಆಯ್ತು ಅಣ್ಣ ಗಾಡಿ ತಗೊಂಡು. ಹೋದ್ ತಿಂಗಳು ಲೋನ್ ಕಟ್ತೆ ಅಣ್ಣ.
ಹ್ಮ್.
ಅವನು ಏನ್ ಡ್ಯೂ ಮಾಡಿಲ್ಲ.
ಹ್ಮ್.
ನಾನೇನ್ ಮಾಡ್ದೆ ಅಂದ್ರೆ, ಈ ತಿಂಗಳು ಈಗ ಮ- ಈಗ ಒಂದ್ ವಾರದಿಂದ ಮದ್ವೆ ಇತ್ತು ಅಣ್ಣ, ಕಾರ್ಯಕ್ರಮ ಎಲ್ಲ ಇತ್ತು. ನಾನು ಹೋದ್ ಸಲ ಬಂದಿದ್ರು, ಹೋದ್ ಸಲ ಒಂದಿನ ಮುಂಚೆಗೆ ಕೊಟ್ಬಿಟ್ಟೆ ಅಣ್ಣ ಲೋನು ದುಡ್ಡಿದ್ದಕ್ಕೆ.
ಹ್ಮ್.
ಈ ತಿಂಗಳು ಏನಾಗಿದೆ ಅಂದ್ರೆ, ಒಂದು ಎಂಟು ದಿನ, ಈಗ ಕರೆಕ್ಟಾಗಿ ಹನ್ನೊಂದನೇ ತಾರೀಕು ಕಟ್ಟೋದು, ಇವತ್ತು ಇಪ್ಪತ್ತ್ ಮೂ ಇಪ್ಪತ್ತೈದು ಅಂದ್ರೆ ಹನ್ನೊ ಹದ್ನಾಲ್ಕು ದಿನ ಲೋನ್ ಕಟ್ಟಿಲ್ಲ ಅಣ್ಣ.
ಹ್ಮ್. ಹ್ಮ್.
ಅದಕ್ಕೆ ಗಾಡಿ ಎತ್ಕೊ ಹೋಗಿದ್ರಣ್ಣ.
ಮುಗೀತವಾ?
ಹಾ ಅಣ್ಣ, ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ನಾನು ಅದಕ್ಕೆ ಅವಾಗ್ಲೇ ಹೇಳಿದ್ದು ಸಂಘಟನೆಯಲ್ಲಿ ಇರ್ಬೇಕು ಅಂತ. ಈಗ ಜಸ್ಟ್ ಒಂದು ನಂದು Somashekar K ಅಂತ ಹಾಕಿ ಯೂಟ್ಯೂಬ್ ಅಲ್ಲಿ ನಂದು ಆ, ಇವಾಗ ಜಸ್ಟ್ ಒಂದು ಆಡಿಯೋ ಹಾಕಿದೀನಿ, ಆ ಕೇಳಿಸ್ಕೊಂಡ್ರೆ ನಿಮ್ಗೆ ಅರ್ಥ ಆಗ್ತದೆ.
ಗೊತ್ತು ಅಣ್ಣ ಅಪ್ಪಾಜಿ, ಗೊತ್ತು. ಹಾ. ಹಾ.
ಇವಾಗ ನೀವ್ ಹೇಳಿದ್ರಲ್ಲ ಸರ್, ನಾನು ಈ ತರ ನನ್ನ ಫ್ರೆಂಡ್ ಹತ್ರ ಲೋನ್ ಕಂಟಿನ್ಯೂಷನ್ ಅಲ್ಲಿ ನಾನ್ ತಗೊಂಡೆ, ತಗೊಂಡು ಇವಾಗ ಅದನ್ನ ಹ್ಯಾಂಡ್ಲ್ ಮಾಡ್ಕೊಂಡು ನಾನ್ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಿದೀನಿ, ಹಿಂಗೇನೋ ಸಮಸ್ಯೆ ಆಗಿದೆ ಅಂತ ಹೇಳಿದೀರಾ, ಅಗ್ರಿ.
ಹಾ. ಹಾ. ಹತ್ತು ದಿನ ಲೇಟ್ ಆಗಿದೆ ಅಣ್ಣ ಅಷ್ಟೇ ಒಂದ್.
ಆಯ್ತು, ಹತ್ತು ದಿನ ಇಲ್ದವ್ರೆ ಒಂದಿನನೇ ಆಗ್ಲಿ.
ಹ್ಮ್. ಹ್ಞೂ ಅಣ್ಣ.
ಈಗ ಅವ್ರು ಅಪ್ ಟು ಡೇಟ್ ಕರೆಕ್ಟಾಗಿ ಕಟ್ಕೊಂಡ್ ಬಂದಿದ್ದಾರೆ ಅಂತೆಲ್ಲ ಹೇಳಿದ್ರಲ್ಲ ಬ್ರದರ್, ಈ ಸತ್ಯನ ದಯವಿಟ್ಟು ತಿಳ್ಕೊಳ್ಳಿ ನೀವು.
ಹ್ಞೂ ಅಣ್ಣ. ಓಕೆ.
ಯಾವುದೇ ಒಬ್ಬ ಬ್ಯಾಂಕ್ ಅವನ್ಗೆ ನಾವು ಕೊಟ್ಟಂತಹ, ಅಂದ್ರೆ ಬ್ಯಾಂಕ್ನವರು ಕೊಟ್ಟಂತಹ ಸಾಲದ ವ್ಯಕ್ತಿ ಯಾರು ಗಾಡಿ ತಗೊಂಡಿರ್ತಾನೆ ಅವನೇ ಆ ಗಾಡಿನ ಇಟ್ಕೊಂಡಿದ್ರೆ ಬ್ಯಾಂಕ್ ಅವರು ಒಂದೆರಡು ದಿನ ಡಿಲೇ ಆದ್ರೂನು ವೆಯ್ಟ್ ಮಾಡ್ತಾರೆ.
ಹಾ. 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 ಹ್ಮ್.
ಈ ರೀತಿಯಲ್ಲಿ ಕೈ ಬದಲಾವಣೆ ಮಾಡ್ಕೊಂಡು ಯಾರು ತಗೊಂಡಿರ್ತೀರಾ ನೀವು, ಫ್ರೆಂಡೋ ಇನ್ನೊಂದೋ ಮತ್ತೊಂದೋ ಇಲ್ಲ ಯಾವ್ಯಾವ ರೀತಿಲಿ ನಿಮ್ದು loan continuation, first of all ಗಾಡಿ ತಗೊಳ್ಳೋದು ದೊಡ್ಡ ತಪ್ಪು.
ಹ್ಮ್. ಓಕೆ.
ನೀವು ಬಾಂಡಿಂಗ್ ಅಲ್ಲೋ ಏನ್ರಲ್ಲ ತಗೊಂಡಿದ್ದೀರಾ, ಇವಾಗ ಅವ್ರಿಗೆ ಆ ತಗೊಂಡಿರುವಂತ ಮ್ಯಾಟ್ರ್ ಗೊತ್ತಾಗಿದೆ.
ಹ್ಮ್.
ಈಗ ಅವ್ರ ಅಲ್ಟಿಮೇಟ್ ಏನ್ ಹೇಳ್ತಾರೆ ಗೊತ್ತಾ?
ಹ್ಮ್.
ಆ ಗಾಡಿ ಆರ್ ಸಿ ಓನರ್ ಏನಾದ್ರು ಇವಾಗ ನೀವು ದುಡ್ಡು ಕಟ್ಟಕ್ ಹೋಗ್ತೀರಾ, ಕಟ್ಟಿಸ್ಕೊಂತಾರೆ ದುಡ್ಡನ್ನ.
ಹ್ಮ್
ನಾನ್ ಹೋಗ್ ಕಟ್ಟಿದ್ರು ಕೂಡ ಕಟ್ಸ್ಕೊಂತಾರೆ.
ಓಕೆ.
ಗಾಡಿನ ನೀವು ಶೆಡ್ ಇಂದ ಎತ್ಕೊಂಡ್ ಬರ್ಬೇಕು, ರಿಲೀಸಿಂಗ್ ಲೆಟರ್ ಕೊಡು ಅಂದ್ರೆ ಆರ್ ಸಿ ಓನರ್ನ ಕರ್ಕೊಂಬಾ ಅಂತಾರೆ.
ಓಕೆ.
ಅವಾಗ ನಿಮ್ ಫ್ರೆಂಡುನ ನೀವೇನ್ ಆರ್ ಸಿ ಓನರ್ನ ಅಲ್ಲಿ ಕರ್ಕೊಂಡ್ ಹೋಗ್ತೀರಾ, ನೋಡಪ್ಪ ಸಾಲ ಕೊಟ್ಟಿದ್ದು ನಾವ್ ನಿಮ್ಗೆ, ನೀನ್ ಹೆಂಗೆ ಅವನು ಕೊಡಕ್ ಬರ್ತದೆ ಈ ಗಾಡಿನ?
ಹಾ. ಹ್ಮ್. ಹ್ಮ್.
ನಿನ್ ಫ್ರೆಂಡ್ಶಿಪ್ ಇರ್ಲಿ, ಇನ್ನೊಂದಿರ್ಲಿ, ಮತ್ತೊಂದಿರ್ಲಿ, ನಿನ್ನ ಹತ್ರನೇ ಇರ್ಬೇಕೇ ಹೊರ್ತು ನೀನ್ ಆ ವ್ಯಕ್ತಿ ಕೊಡಕ್ ಬರಂಗಿಲ್ಲ.
ಹ್ಮ್ ಹ್ಮ್
ಆ ವ್ಯಕ್ತಿ ತಗೊಂಡವನು at least loan take over ಮಾಡ್ಕೊಬೇಕು.
ಹ್ಮ್.
ಟೇಕ್ ಓವರ್ ಮಾಡ್ಕೊಳ್ದೆ ನಿನ್ನ ಇದ್ರಲ್ಲೇ ನಾನು ಕಟ್ಕೊಂಡ್ ಹೋಗ್ತೀನಿ ಅಂತ ಇವಾಗ ಅವನೇನ್ ಕಟ್ಕೊಂಡ್ ಹೋಗ್ತಿದಾನಲ್ಲ, ಇವಾಗ ನಮಗ್ ಡೌಟ್ ಬರ್ತಾ ಇದೆ, ಅವನು ನೀನ್ ಮಾರಿರೋದ್ರಿಂದ ನಾವ್ ಯಾವ್ದೇ ಕಾರಣಕ್ಕೂ ಗಾಡಿ ಕೊಡೋದೇ ಇಲ್ಲ.
ಹ್ಮ್. ಹ್ಮ್.
ನಿನಗ್ ಗಾಡಿ ಬೇಕೇ ಬೇಕು ಅಂದ್ರೆ ಫುಲ್ ಅಮೌಂಟ್ ಏನಿದೆ loan loan amount up to date ಎಲ್ಲ ಕ್ಲಿಯರ್ ಮಾಡಿ ನೀನ್ ಎನ್ ಓ ಸಿ ತಗೋ, ಇಲ್ಲ ಅಂದ್ರೆ ಗಾಡಿ ಕೊಡಲ್ಲ ಅನ್ನೋ ಒಂದ್ ಮಾತುಗಳು ಕೂಡ ಬರ್ತವೆ.
hmm ಹ್ಮ್.
ನೀವು ಆ ಪ್ರಯತ್ನ ಪಟ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಓಕೆ.
ಒಂದ್ ವೇಳೆ ಆರ್ ಸಿ ಓನರ್ನ ಕರ್ಕೊಂಡು ಹೋಗಿ ನೀವು ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಅಪ್ ಟು ಡೇಟ್ ಕಟ್ಬಿಟ್ಟು ರಿಲೀಸಿಂಗ್ ಲೆಟರ್ ತಗೊಂಡು ಅವ್ರೇನಾದ್ರು ಸಂತೋಷವಾಗಿ ಕೊಟ್ರೆ ನೀವು ಪರವಾಗಿಲ್ಲ, ಇಲ್ಲ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡೇ ಮಾಡ್ತಾರೆ.
ಹಾ. ಓಕೆ.
ಆ ಗಾಡಿ ಆರ್ ಸಿ ಓನರ್ ಹೋದ್ರು ಕೂಡ ಕ್ಲಿಯರೆನ್ಸ್ ಮಾಡೇ ನಿಮ್ಗೆ ಕ್ಲಿಯರೆನ್ಸ್ ಮಾಡಿದ್ರೆ ನಿಮ್ಗೆ ರಿಲೀಸಿಂಗ್ ಲೆಟರ್ ಕೊಡೋದು ಅಂತಾನೆ ಹೇಳೋದವ್ರು.
ಓಕೆ. ಅಂದ್ರೆ ಅಣ್ಣ, ಅದು ಗಾಡಿ ಅವ್ರ ಹತ್ರ ಅದು ಎಲ್ಲೇ ಲೋಕಲ್ ನಿಲ್ಸ್ಕೊಂಡಿದಾರೆ. ಇವತ್ತು ಈಗ ಬೆಳಿಗ್ಗೆ ತಗೋ ಹೋಗಿರೋದು, ಬೆಳಿಗ್ಗೆ ಎಲ್ಲೂ ಸಡ್ಡಿಗಂತೂ ಹಾಕಿಲ್ಲ, ಅದು ಅವರೇ ನಿಲ್ಸ್ಕೊಂಡಿದಾರೆ. ಮಧ್ಯಾಹ್ನ ಪೇಮೆಂಟ್ ಮಾಡ್ತೀನಿ ಅಂದಿನಿ ಮೂರ್ ಗಂಟೆಗೆ. ಆಮೇಲೆ ಇನ್ನು
ಫಸ್ಟ್ ಒಂದ್ ಕೆಲಸ ಮಾಡಿ ಪೇಮೆಂಟ್ ಮಾಡ್ಬಿಡಿ.
ಹಾ.
ಆ ಪೇಮೆಂಟ್ ಮಾಡಿ ಅವ್ರ ಹತ್ರದಿಂದ ಗಾಡಿ ತಗೊಳ್ಳೋ ಅಂತ ಕೆಲಸ ಮಾಡಿ.
ಹಾ.
ಅವರು ಗಾಡಿ ಅದ್ ಹಿಡ್ದಿರೋದ್ರಿಂದ ನಿಮ್ಗೆ ಒಂದ್ ಸ್ವಲ್ಪ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ. ಯಾರು ಆ ಸೀಸಿಂಗ್ ಕೆಲಸ ಮಾಡಿದಾರಲ್ಲ ಹುಡುಗರು, ಅವರು ನಿಮ್ಮ ಹತ್ರ ನನ್ ಕೆಲಸ ಮಾಡಿದೀನಿ, ನನ್ಗೆ ಐದ್ ಸಾವಿರ ಕೊಡು, ಎಂಟ್ ಸಾವಿರ ಕೊಡು ಅಂತ ಇಷ್ಟು ಕೇಳೇ ಕೇಳ್ತಾರೆ.
ಓಕೆ. ಓಕೆ.
ಅದು ನೀವು ಅವರು ಅದ್ ಯಾವ ರೀತಿಲಿ ಮಾತಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಂತೀರೋ ಅದ್ ನಿಮಗ್ ಬಿಟ್ಟಿದ್ದು.
ಓಕೆ.
ಹ್ಮ್.
ಅಂದ್ರೆ ಅಣ್ಣ, ನಾನು ಇನ್ನೊಂದು ಬೆನಿಫಿಟ್ ಅಂದ್ರೆ ಈಗ ನಾನು ಡೈರೆಕ್ಟ್ ಕಟ್ತಾ ಇಲ್ಲ ಅಣ್ಣ, ಅವ್ರ ಅಕೌಂಟ್ ಇಂದ ಅಕೌಂಟ್ ಅವ್ರ ಅಕೌಂಟ್ ಹಾಕ್ಬಿಡ್ತೀನಿ, ಅವ್ರ ಅಕೌಂಟ್ ಇಂದ ಓಕೆ ಇದೆ. ನಾನು ಯಾರು ತಗೋ ತಗೊಂಡ್ ಅಕ್ಕಪಕ್ಕದ ಮನ.
ಹೌದ್ರಿ, E C E ಸಿ ಎಸ್ ಅಲ್ಲಿ ಇದ್ದಾಗ ಅದ್ ಹಂಗೆ ಮಾಡ್ಕೊಳ್ಬೇಕು.
ಹಾ.
ಇಲ್ಲ ಅಂದ್ರೆ ಇ ಸಿ ಎಸ್ ನ ಕ್ಯಾನ್ಸಲ್ ಮಾಡಿಸಿ ನೀವೇ ಒಂದಿನ ಮುಂಚಿತವಾಗಿ ಹೋಗಿ ಹಣ ಕಟ್ಟೋ ತರ ಮಾಡ್ಕೋಬೇಕು.
ಹಾ.
ಈಗ ಅದು ಇ ಸಿ ಎಸ್ ಅಲ್ಲಿ ಇರೋದ್ರಿಂದ ನೀವು ಅವ್ರ ಅಕೌಂಟ್ಗೆ ಹಾಕ್ತಿದ್ದೀರಾ, ಸಂತೋಷ.
ಹ್ಮ್. ಹಾ.
ಅಪ್ಪಿ ತಪ್ಪಿ ಈಗ ಈಗ ಉದಾಹರಣೆಗೆ ಐದನೇ ತಾರೀಕು ಕಟ್ಟಾಗ್ಬೇಕು ಲೋನು, ನೀವು ಅಮೌಂಟ್ ಹಾಕ್ಬಿಟ್ಟಿರ್ತೀರ ಅವ್ರ ಅಕೌಂಟ್ಗೆ.
ಓಕೆ. ಹ್ಮ್.
ಅವ್ರದ್ದು ಇನ್ನೇನೋ ಬೇರೆ ಸಮಸ್ಯೆಗಳಿರ್ತವೆ, ಇಲ್ಲ ಇನ್ನೇನೋ ಒಂದು ಆಕ್ಟಿವೇಟ್ ಮಾಡ್ಕೊಂಡಿರ್ತಾರೆ.
ಹ್ಮ್. ಹ್ಮ್.
ಈ ಅದ್ರಲ್ಲಿ ಏನಾದ್ರೂ ಅಪ್ಪಿ ತಪ್ಪಿ ಕಟ್ ಆಗೋಯ್ತು ಅವ್ರಿಗೆ ದುಡ್ಡು, ನಿಮ್ದು ಅದೇ ಟೈಮಿಂಗ್ಸ್ ಅಲ್ಲೇ ದುಡ್ಡು ಹೋಗ್ಬೇಕಾಗಿತ್ತು.
ಹ್ಮ್. ಹ್ಮ್.
ಎರಡು ರೂಪಾಯಿ ಕಮ್ಮಿ ಇತ್ತು ಅಂದ್ರೂ ಕೂಡ ದುಡ್ಡು ಕಟ್ಟಾಗಲ್ಲ.
ಖಂಡಿತ ಅಣ್ಣ.
ಅವಾಗ ಚೆಕ್ ಬೌನ್ಸ್ ಚಾರ್ಜು ಮ್ಯಾಕ್ಸಿಮಮ್ ಅಂದ್ರು ಐನೂರು ರೂಪಾಯಿ ಹಾಕೇ ಹಾಕ್ತಾರೆ.
ನಿಜ.
ಆ ತರ ಸಮಸ್ಯೆಗಳು ಕೂಡ ಆಗ್ತವೆ ಬ್ರದರ್.
ಹ್ಮ್.
ಯಾವತ್ತೇ ಹೇಳ್ತೀನಿ ಕೇಳ್ರಿ ನೋಡ್ರಿ, ಇವಾಗ ನಾನು ನಿಮ್ಮ ಒಳ್ಳೆ ಉದ್ದೇಶ ಕೇಳ್ತಿದೀನಿ.
ಓಕೆ.
ಇವಾಗ ನೀವು ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಂಡ್ಬಿಟ್ರಿ, ಸಂತೋಷ.
ಹ್ಮ್. ಹ್ಮ್.
ಇವತ್ತು ಮನುಷ್ಯನ ಜೀವನ ನಿಮ್ಗೆ ಚೆನ್ನಾಗ್ ಗೊತ್ತು, ಯಾರು ಯಾವ ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಚೆನ್ನಾಗಿರೋರೇ ಸತ್ತೋಯ್ತವ್ರೆ.
ಹ್ಮ್.
ಈಗ ಅಪ್ಪಿ ತಪ್ಪಿ ಆ ವ್ಯಕ್ತಿ ಏನೋ ಹೆಚ್ಚು ಕಡಿಮೆ ಆಗಿ ತೀರ್ಕೊಂಡ್ರು, ಅಲ್ಲ ಏನೋ ಆಗದ್ ಬೇಡ ಹೇಳ್ತಾ ಇರೋದು, ತೀರ್ಕೊಂಡ್ರು ಅಂತ ಅನ್ಕೊಳ್ಳಿ.
ಹ್ಮ್. ಓಕೆ. ಹಾ.
ಈಗ ನೀವು ಲೋನ್ ಕಟ್ಟಕ್ ಲೋನ್ ಕಟ್ತಾ ಇರ್ತೀರಾ.
ಹ್ಮ್.
ಈಗ ಆ ವ್ಯಕ್ತಿ ತೀರ್ಕೊಂಡ್ಮೇಲೆ ನಿಮ್ಗೆ ಆ ಗಾಡಿ ನಿಮ್ಮ ಹೆಸರಿಗೆ ಲೋನ್ ಎಲ್ಲ ಕ್ಲಿಯರ್ ಆದ್ಮೇಲೆ ಎನ್ ಒ ಸಿ ಬರ್ಬೇಕು, ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗ್ಬೇಕು ತಾನೇ?
ಹ್ಮ್. ಹ್ಮ್. ಹ್ಮ್.
ಈಗ ಆ ವ್ಯಕ್ತಿ ತೀರ್ಕೊಂಡ್ಬಿಟ್ರು.
ಹ್ಮ್.
ತೀರ್ಕೊಂಡಾದ್ಮೇಲೆ ನೀವು ಆದ್ರೂ ಪರವಾಗಿಲ್ಲ ಅಂತ ನೀವು up to date E M I ಕಟ್ಕೊಂಡ್ ಬಂದ್ರಿ.
ಓಕೆ.
ಈಗ ನೀವು ಬ್ಯಾಂಕ್ ಅಲ್ಲಿ ಹೋಗಿ ಎನ್ ಒ ಸಿ ಕೇಳ್ತೀರಾ.
ಹ್ಮ್.
ಈಗ ಆ ವ್ಯಕ್ತಿ ತೀರೋಗಿರೋದ್ರಿಂದ ಅವ್ರ ಏನ್ ಹೇಳ್ತಾರೆ ಬ್ಯಾಂಕ್ ಅವರು, ನೋಡಪ್ಪ ಅವ್ರ ವೈಫ್ ನಾಮಿನಿ ಇದ್ರೆ ಅವ್ರನ್ನ ಕರ್ಕೊಂಬ, ಅವ್ರ ಮಕ್ಳು ಕರ್ಕೊಂಬ ಅಂತ ಹೇಳ್ತಾರೆ.
ಹೌದು. ಹ್ಮ್. ಹ್ಮ್.
ನೀವು ಅವ್ರ ಹೆಂಡತಿ ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಬ್ಯಾಂಕ್ ಅಲ್ಲಿ ಎನ್ ಒ ಸಿ ತಗೊಬೇಕು ಒಂದು.
ಹ್ಮ್.
ಆಮೇಲೆ ನಿಮ್ಮ ಹೆಸರಿಗೆ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಆಗಲ್ಲ ಅವಾಗ.
ಹ್ಮ್. ಓ ಅವ್ರು.
ಆ ಆ ಎನ್ ಒ ಸಿ ಬಂದು ಎಚ್ ಪಿ ಕ್ಯಾನ್ಸಲೇಷನ್ ಆಗಿ ಅವರ ಹೆಂಡತಿ ಮಕ್ಳ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ.
ಹ್ಮ್.
ಹೆಂಡತಿಗೆ, ಹೆಂಡತಿ ಬದುಕಿದ್ರೆ ಹೆಂಡತಿಗಾಗುತ್ತೆ, ಮಕ್ಳು ಬದುಕಿದ್ರೆ ಮಕ್ಳಿಗಾಗುತ್ತೆ.
ಓಕೆ.
ಒಂದ್ ವೇಳೆ ಏನಾದ್ರೂ ಅವ್ರು ಒಪ್ಪಿ ನಿಮ್ಗೆ ನಿಮ್ ಹೆಸರು ಟ್ರಾನ್ಸ್ಫರ್ ಮಾಡಿದ್ರೆ ನೀವು ಬಚಾವು.
ಹ್ಮ್.
ಅವ್ರು ನನ್ ಕೊಡೋದೇ ಇಲ್ಲ, ಅದೇನ್ ಮಾಡ್ಕಂತ ಮಾಡ್ಕೊಂಡ್ ಹೋಗು ಅಂದ್ರೆ ನೀವು ಆ ಗಾಡಿ ಇಕ್ಕಂಡ್ ಏನೂ ಮಾಡಕ್ ಬರಲ್ಲ, ವಾಪಸ್ ತಂದ್ ಬಿಡ್ಬೇಕು.
ಹ್ಮ್. ಹ್ಮ್.
ಇಂಥದ್ದು ಎಷ್ಟೋ ಘಟನೆಗಳು ನಡೆದೋಗಿದಾವೆ.
ಅಣ್ಣ, ಇದೇನು ನಡೆಯಲ್ವಾ ಈಗ? ನನ್ ಏನಕ್ಕೆ ನಾಲ್ಕು ಉದ್ದೇಶ ತರ ಈಗ ನಾನು ಒಂದು ಉದ್ದೇಶ, ನಾನು ಬಡ್ಡಿ ಜಾಸ್ತಿ ಬೀಳುತ್ತೆ ಈಗ ಲೋನ್ ರಿಕವರಿ ಮಾಡಿ ತಿರ್ಗಾ ನನ್ನ ಹೆಸರಿಗೆ ಮಾಡಿದ್ರೆ ಬಡ್ಡಿ ಜಾಸ್ತಿ ಬೀಳುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಹಿಂಗ್ ಮಾಡ್ಕೊಂಡೆ.
ಬ್ರದರ್, ಈ ಈ ಸಣ್ಣತನನ ಆಲೋಚನೆ ಬಿಟ್ಬಿಡಿ.
ಆ, ಎರಡ್ ಲಕ್ಷ ಒಂದೂವರೆ ಲಕ್ಷ ಜಾಸ್ತಿ ಬೀಳುತ್ತೆ.
ಅದು ನೋಡ್ರಿ, ಕೆಲವರೆಲ್ಲ ಅನ್ಕಂತಾರೆ ನಮ್ಮ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಆರ್ ಸಿ ಓನರ್ ಜಾಸ್ತಿ ಆಗ್ಬಿಡ್ತಾರೆ ಅಂತ ಕೆಲವ್ರು ಮಾಡ್ಕೊಳಲ್ಲ.
ಹಾ. ಹ್ಮ್.
ಇವೆಲ್ಲ ಒಳ್ಳೇದಲ್ಲ, ಅವೆಲ್ಲ ಬೆಳವಣಿಗೆ.
ಓಕೆ.
ಈಗ ನಮ್ಮ ಹೆಸರು, ಈಗ ನೋಡಿ, ಆ ವ್ಯಕ್ತಿ ಹೆಸರಲ್ಲಿ ಲೋನ್ ಮಾಡ್ಕೊಟ್ಟಿರ್ತಾರಲ್ಲ ಬ್ಯಾಂಕ್ ಅವರು, ಇನ್ಶೂರೆನ್ಸ್ ಅಂತ ಹೇಳಿ ಅವ್ರ ಮೇಲೆ ಪರ್ಸನಲ್ ಅಂದ್ರೆ ಅವ್ರು ಆ ವ್ಯಕ್ತಿ ಮೇಲೆನೆ ಇನ್ಶೂರೆನ್ಸ್ ಮಾಡ್ತಾರ ಅವರು.
ಹ್ಮ್. ಓಕೆ ಓಕೆ
ಒಂದು ಆ ಕೆಲವು ಈಗ ಎಲ್ಲಾ ಪ ಎಲ್ಲಾ ಲೋನ್ಗಳಲ್ಲೂ ಈಗ ಅದು ಕಂಪಲ್ಸರಿ ಮಾಡ್ಬಿಟ್ಟಿದ್ದಾರೆ.
ಹ್ಮ್.
ಒಂದ್ ವೇಳೆ ಏನಾದ್ರೂ ಆ ವ್ಯಕ್ತಿ ಹೆಚ್ಚು ಕಡಿಮೆ ಆಗಿ ನ್ಯಾಚುರಲ್ ಡೆತ್ ಆದ್ರೂ ಕೂಡ ಲೋನ್ ಕ್ಲಿಯರ್ ಮಾಡ್ಕೊಬಹುದು, ಒಂದ್ ರೂಪಾಯಿ ಅವ್ರು ಕಟ್ಟಂಗಿರಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ರೀತಿಲಿ ಅನುಕೂಲ ಇದ್ದಾಗ ಆ ಗಾಡಿ ಮಾರದಂತ ವ್ಯಕ್ತಿ ನಿಮ್ಗೆ ಇ ಎಂ ಐ ಅಲ್ಲಿ ಕಟ್ಟುವಂತ ರೀತಿಲಿ ಮಾಡ್ಕೊಟ್ಬಿಟ್ಟು ಹೋಗ್ಬಿಟ್ರೆ ಅವ್ರ ಹೆಂಡತಿ ಮಕ್ಳಿಗೂ ಗೊತ್ತಿರಲ್ಲ, ಅವ್ರ ಬ್ಯಾಂಕ್ ಅವ್ರು ಆರಾಮಾಗಿ ಕಟ್ಟಿಸ್ಕೊಂತ ಇರ್ತಾರ ದುಡ್ಡು.
ಹ್ಮ್. ಹ್ಮ್. ಹ್ಮ್.
ಆ ಅವ್ನ್ ಸತ್ತೋಗಿರ್ತಾನೆ, ಇರಪ್ಪ ಇದೆಲ್ಲ ಕ್ಲಿಯರ್ ಮಾಡಿಸ್ಕೊಡ್ಬೇಕು, ಅವ್ರನ್ನ ಫ್ಯಾಮಿಲಿ ಅವ್ರನ್ನ ಕರ್ಸಿ ನೋಡ್ರಿ ನಿಮ್ಮ ಯಜಮಾನ್ರು ತೀರೋಗಿದ್ದಾರೆ, ಲೋನ್ ಇನ್ಮೇಲೆ ಕಟ್ಟಂಗಿಲ್ಲ ಅಂತಾನು ಹೇಳಲ್ಲ ಅವ್ರ ಕಳ್ಳರು.
ಹ್ಮ್.
ಯಾವನ್ಗೋ ಇನ್ನೊಬ್ಬನ್ ಮಾರವನ್, ಅವ್ನ್ ಎಷ್ಟ್ ದಿನ ಕಟ್ತಾನ ಕಟ್ಲಿ ಬಿಡು, ಅದು ಉಳಿಲಿ ಇದು ಉಳಿಲಿ ಅಂತ ಹೇಳಿ ಮಾಡ್ತಾರೆ.
ಈಗ ಅಣ್ಣ, ನಾನು ಅದೊಂದು ಮಾಡ್ತೀನಿ, ಲಾಯರ್ ಹತ್ರ ಹೋಗಿ ನೋಟ್ರಿ ಮಾಡ್ತೀನಿ, ಅದು ಯೂಸ್ ಆಗತ್ತಾ ಅಣ್ಣ, ಆಗಲ್ವಣ್ಣ?
ನೋಡ್ರಿ, ಲಾಯರ್ ನೋಟ್ರಿ, ನಿಮ್ ಪರ್ಸನಲ್ ನೋಟ್ರಿಗಳು ಇವ್ಯಾವು ಕೂಡ you waste.
ಅದು ಹೌದಾ?
ಅದು ನಿಮ್ಮ ಅವರ ಒಂದು ಅಂಡರ್ಸ್ಟ್ಯಾಂಡ್ಗೋಸ್ಕರ ನೀವು ಮಾಡ್ಕೊಂತೀರಾ ಅಷ್ಟೇ.
ಹ್ಮ್. ಹೌದಾ?
ನೋಡ್ರಿ, ಇವಾಗ ಪ್ರತಿಯೊಬ್ರು ಕೂಡ ಸಾಲ ಮಾಡೇ ಗಾಡಿಗಳು ತಗೊಳ್ಳೋದು.
ಹ್ಮ್, ನಿಜಾನ.
ಸಾಲ ಕ್ಲಿಯರ್ ಆಗೋವರೆಗೂ ಕೂಡ ಜಸ್ಟ್ ನ್ಯಾಮಕ ವಸ್ತೆಗಷ್ಟೇ ಆ ಗಾಡಿ ರೋಡಲ್ಲಿ ರನ್ ಆಗೋದಕ್ಕೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಮಾತ್ರ ನೀವು ಆರ್ ಸಿ ಓನರ್ ಅಷ್ಟೇ.
ಹ್ಮ್.
ಆ ಲೋನ್ ಕ್ಲಿಯರ್ ಆಗಿ ನೀವು ಆ ಬ್ಯಾಂಕ್ ಇಂದ ಎನ್ ಒ ಸಿ ತಗೊಂಡು ಎಚ್ ಪಿ ಕ್ಯಾನ್ಸಲ್ ಆಗೋವರೆಗೂ ಕೂಡ ನೀವು ಕೂಡ ಅಲ್ಲ ಆ ಗಾಡಿ ಓನರ್.
ಹ್ಮ್.
ಅದಕ್ಕೆ ಬ್ಯಾಂಕ್ ಅವ್ರು ಏನ್ ಸಾಲ ಕೊಟ್ಟಿರ್ತಾರೆ ಅವರೇ ಅದಕ್ಕೆ ಮಾಲೀಕರು.
ಹ್ಮ್. ಹ್ಮ್.
ಸರಿ ಸರಿ ಅಣ್ಣ. ಈಗ ನಾನು ನೆಕ್ಸ್ಟ್ ಪ್ರೋಸೆಸಿಂಗ್ ಏನ್ ಮಾಡ್ಲಿ ಅಂದ್ರೆ, ಹೋದ್ರು ಹೋಯ್ತು ಒಂದೂವರೆ ಲಕ್ಷ ಅಥವಾ ಬಡ್ಡಿ ಬೀಳುತ್ತೆ ಅಂದ್ಬಿಟ್ಟು.
ನೋಡ್ರಿ, ಇವಾಗ ಏನಿದೆ, ಗಾಡಿನ ಸೀಸ್ ಮಾಡಿದಾರಲ್ಲ, ಈಗ ಅವ್ರು ಇನ್ನೂ ತಗೊಂಡೋ ಶೆಡ್ಡು ಬಿಟ್ಟಿಲ್ಲ ಅಂದ್ರೆ ಇವಾಗ ಆಯ್ತು, ಇವಾಗ ಅವ್ರ ಹತ್ರ ಹೋಗ್ಬಿಟ್ಟು ಎಷ್ಟ್ ಕಟ್ಬೇಕು ಏನು ಅಂತ ಮಾತಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಆನ್ ಸ್ಪಾಟ್ ಕಟ್ಬಿಟ್ಟು ಗಾಡಿ ಎತ್ಕೊಂಡ್ ಬಂದು ಈ ನಿಮ್ಮ ಹೆಸರಿಗೆ ಲೋನ್ ಟೇಕ್ ಓವರ್ ಆಗೋ ಅಂತ ರೀತಿಲಿ ಮಾಡ್ಕೊಳ್ಬೇಕು ನೀವು.
ಸಡ್ಡಿಗ್ಲಿಲ್ಲ ಅಣ್ಣ, ಇಲ್ಲೇ ಇದೆ ಗಾಡಿ. ಓಕೆ ಓಕೆ. ಹ್ಮ್ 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 ಸರಿ.
ಆ, ಯಾಕೆ ಅಂದ್ರೆ ಈಗ ಅದು ಯಾವ ಬ್ಯಾಂಕ್ ಅಲ್ಲಿ ಇದೆಯೋ ಲೋನ್ ನನಗೆ ಗೊತ್ತಿಲ್ಲ.
ಟಾಟಾ ಟಾಟಾ ಅಣ್ಣ.
ಆ ಟಾಟಾನ ಈಗ ಇನ್ನೊಂದ್ ಯಾವ್ದಾದ್ರು ಬ್ಯಾಂಕ್ ಅಲ್ಲಿ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿ, ಸರ್ ಈಗ ನಂದು ಹಿಂಗೆ ಲೋನ್ ಇದೆ, ಟೇಕ್ ಓವರ್ ಮಾಡ್ಕೊಡಿ, ನಿಮ್ ಬ್ಯಾಂಕ್ ಅಲ್ಲಿ ನನ್ನ ಹೆಸರಿಗೆ ಕಟ್ಕೊಂಡು ಹೋಗ್ತೀನಿ ಅಂತ.
ಹ್ಮ್. Okay okay.
ಆಗ ಅವ್ರೇನ್ ಮಾಡ್ತಾರೆ, ಇದ್ರದ್ದು ಏನಿದೆ ಎಲ್ಲ ಟೋಟಲ್ ಮಾಡಿ ಇದನ್ ಕ್ಲಿಯರ್ ಮಾಡಿ ಇಲ್ಲಿಂದ ನಿಮ್ಮ ಹೆಸ್ರಿಗೆ ಬರೋ ತರ ಮಾಡ್ಕೊಡ್ತಾರೆ.
ಹ್ಮ್. ಓಕೆ.
ಈ ತರ ಟೇಕ್ ಓವರ್ ಮಾಡ್ಕೊಂಡ್ರೆ ನೀವು ಬಚಾವು.
ನಿಜ ನಿಜ.
ಅವ್ರ ಹೆಸರಲ್ಲೇ ನಾನು ಕಟ್ಕೊಂಡು ಹೋಯ್ತೀನಿ ಹಂಗೆ ಹಿಂಗೆ ಅನ್ಕೊಂಡಿದ್ರೆ ಅದ್ ಇವತ್ತಲ್ಲ ನಾಳೆ ನಿಮ್ಗೆ ಹಿಂಸೆನೆ ಅವೆಲ್ಲ.
ಯಾಕಂದ್ ಹ್ಮ್. ಗೊತ್ತಾಯ್ತು ಅಣ್ಣ. ನಾನಂತರ ನೀವಂತರ ತುಂಬಾ ಒಳ್ಳೇದು ಅಣ್ಣ. ಏನಂದ್ರೆ ನಮ್ಮ ನಮ್ಮ ಹ್ಯಾಂಡ್ ಓವರ್ ಇದ್ರೆ ಅಣ್ಣ ಈ ತಿಂಗಳಿಲ್ಲ ನಾಳೆ ನಮ್ ಬರೋ ತಿಂಗ್ಳು ಕಟ್ಕೊಡ್ತೀನಿ ಅಂದ್ರೆ ತಡೀತಾರೆ. ಈಗ ನೀನ್ ಅವನ್ನ ಅವನ್ ತಿಂಗ್ ಅವನ ಇದ್ರಲ್ಲಿ ಇರೋದ್ನ ಅವ್ರು ಕೇಳಲ್ಲ ಅನ್ನೋದು ನೀವು ತುಂಬಾ ನಿಜ ಅದು.
ನಾನು ಅದಕ್ಕೆ ಹೇಳಿದ್ದು, ನಾನು ಯೂಟ್ಯೂಬ್ ಅಲ್ಲಿ ಇನ್ನೊಂದು ಆಡಿಯೋ ಹಾಕಿದೀನಿ ಇವತ್ತು ಕೇಳಿಸ್ಕೊಳ್ಳಿ ಅಂತ.
ಖಂಡಿತ. ಹ್ಮ್.
ಈಗ ನಿಮ್ಮ ಹೆಸರಲ್ಲಿ ಇದೆ ಅಂದಿದ ಕ್ಷಣ ಗಾಡಿ ಸೀಸ್ ಹಾಕಿದ ಕ್ಷಣ ತಡೀತಾರೆ ಅನ್ನೋದು ಇಲ್ಲ.
ನಿಜ. ಆಯ್ತು ಬಿಡ, ಈ ತಿಂಗಳಿಲ್ಲ ನೆಕ್ಸ್ಟ್ ಮಂತ್ ಕೊಟ್ಟು.
ಯಾವುದೇ ಇಲ್ಲ ಸಾಲ ಕೊಟ್ಟಿರುವಂತವ್ರು ನಿಮ್ ಗಾಡಿ ಸೀಸ್ ಮಾಡಿದ್ರು ಅಂದ್ರೆ
ಹ್ಮ್.
ನೀವು ಸೀಸ್ ಆದ್ಮೇಲೆ ಏನ್ ಕೆಲಸ ಮಾಡ್ಬೇಕು ಅನ್ನೋದು ತಿಳ್ಕೊಬೇಕು ಫಸ್ಟ್.
ಓಕೆ.
ಆ ಆಡಿಯೋ ಕೇಳಿಸ್ಕೊಳ್ಳಿ, ನಿಮ್ಗೆ ಅರ್ಥ ಆಗ್ತದೆ.
ಸರಿ ಅಣ್ಣ. ಹ್ಮ್
ಅವ್ರಿಗೂ ಇವಾಗ ಪಾಪ ಸತಾಯಿಸ್ತಾ ಇದಾರೆ, ಯಾಕೆ ಸತಾಯಿಸ್ತಾ ಇದಾರೆ ಏನು ಅಂತ ಅವ್ರಿಗೆಲ್ಲ ಅರ್ಥ ಆಗೋ ತರ ಹೇಳಿದೀನಿ.
ಹ್ಮ್ ಹ್ಮ್
ನಾವ್ ಯಾಕೆ ಈ ರೀತಿ ನೀವು ನಿಮ್ ಹತ್ರ ಮಾತಾಡಿದ್ನೆಲ್ಲ ತಗೊಂಡೋಗಿ ಅಲ್ಲಿ ಯೂಟ್ಯೂಬ್ ಅಲ್ಲಿ ಹಾಕ್ತಿವಿ ಅಂದ್ರೆ, ನಾವೇನ್ ನಿಮ್ ಫ್ಯಾಮಿಲಿ ಬಗ್ಗೆನೋ ಇಲ್ಲ ನಿಮ್ ಜಗಳ ಜ ಜಾಪತ್ರೆ ಬಗ್ಗೆನೋ ನಾವ್ ಹಾಕ್ತಿಲ್ಲ.
ಹ್ಮ್. ನಾಳೆ ದಿನ ಈ ಈ ತೊಂದ್ರೆಗೆ ಸಿಕ್ಕಾಗಬಾರ್ದು ಅಂತ.
ಇವತ್ತು ಈ ಈ ವಿಷಯ ಎಲ್ಲ ಕೆಲವ್ರು ಕೇಳ್ಕಂತಾರೆ. ಈಗ ನೀವು ನೋಡಿ ಯೂಟ್ಯೂಬ್ ಅಲ್ಲಿ ನೋಡ್ತಿದೀವಣ್ಣ ಎಲ್ಲ ಅಂತ ಕೇಳಿದ್ರಿ, ಎಷ್ಟೋ ಆಡಿಯೋಗಳನ್ನ ನೀವು ಕೇಳಿಸ್ಕೊಂಡಿರ್ತೀರ.
ಹ್ಮ್. ನಿಜ ಅಣ್ಣ. ನಿಜ
ನಿಮ್ಗೆ ಅದರಿಂದ ಏನಾಗ್ತದೆ, ಒಂದ್ ಜಾಗೃತಿ ಮೂಡ್ಕೊಂಡಂಗ್ ಆಗ್ತದೆ.
ನಿಜ ನಿಜ
ನಿಮ್ಗೂ ಒಂದ್ ಈಗ ನಮ್ಗೆ ಇವೆಲ್ಲ ಅನುಭವ ಆಗಿರೋದ್ರಿಂದ ನಿಮ್ಗೆ ಹೇಳ್ತೀವಿ.
ನಿಜ
ನಿಮ್ಗ ಅನುಭವ ಇಲ್ಲ, ನೀವೇನ್ ಮಾಡ್ತೀರಾ, ನಮ್ಮಂತವ್ರು ಫೋನ್ ಮಾಡ್ತೀರಾ, ಏನು ಎತ್ತ ಅಂತ ಕೇಳ್ಕಂತೀರಾ. ಈಗ ನಾನೇನೋ ಫೋನ್ ರಿಸೀವ್ ಮಾಡ್ದೆ, ಮಾತಾಡ್ದೆ, ನಾನ್ ಫೋನೇ ರಿಸೀವ್ ಮಾಡಿಲ್ಲ ಅಂದ್ರೆ ನೀವೇನ್ ತಿಳ್ಕಂತ ಇದ್ರಿ?
ನಿಜ ನಿಜ ನಿಜ.
ಅದಕ್ಕೋಸ್ಕರನೇ ಸಂಘಟನೆ ಒಳಗಡೆ ಇರ್ಬೇಕು. ಏನೋ ಒಂದ್ ತೊಂದ್ರೆ ಆಯ್ತಾ, ಗ್ರೂಪ್ ಅಲ್ಲಿ ಒಂದ್ ಅಪ್ಡೇಟ್ ಕೊಟ್ಬಿಟ್ರೆ ಅವಾಗ ಅಲ್ಲಿ ರೀಪ್ಲೈಗಳು ಬರ್ತವೆ, ಅವಾಗ ನಿಮ್ಗೆ ಓ ಏನ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತದೆ
ಹ್ಮ್. ಸರಿ ಅಣ್ಣ. ಹಾಗಾದ್ರೆ ನಾನು ಇವಾಗ ಈ ಸಣ್ಣ ಬುದ್ಧಿ ಬಿಡ್ಬಿಡು, ಅದ್ರ ಹೋದ್ರು ಹೋಯ್ತು ಒಂದೂವರೆ ಲಕ್ಷ ಎರಡ್ ಲಕ್ಷ ಹೋದ್ರು ಹೋಯ್ತು ಬಡ್ಡಿ ಅನ್ಬಿಟ್ಟು ಉದ್ದೇಶಕ್ಕೆ ಇವಾಗ ಬೇರೆ ಫೈನಾನ್ಸ್ ಮಾಡ್ಕೊ.
ಅಷ್ಟೇ. ನಿಮ್ ನೋಡ್ರಿ, ಯಾವ್ದೇ ಒಂದ್ ವಸ್ತು ತಗೊಂಡ್ರು ಅವ್ ಯಾವತ್ತೇ ಇರ್ಲಿ, ನಾವ್ ಬಿಸ್ನೆಸ್ ಮಾಡಿದ್ರು ಅಷ್ಟೇ, ಏನೇ ಮಾಡಿದ್ರು ಅಷ್ಟೇ, ಅವು ನಮ್ಮ ಹೆಸರಲ್ಲಿ ಇರ್ಬೇಕೇ ಹೊರ್ತು ಕಂಡೋರ್ ಹೆಸರಲ್ಲಿ ಇರುವಂತದಕ್ಕೆ ನಾವು ಮೀಸೆ ತಿರುಗಬಾರ್ದು.
ಹ್ಮ್ ಹ್ಮ್. ಹ್ಮ್.
ಅದ್ಯಾವತ್ತೂ ನಮ್ದಲ್ಲ.
ನಿಜ.
ಹ್ಮ್
ಸರಿ ಅಣ್ಣ, ತುಂಬಾ thanks ಅಣ್ಣ.
ಹ್ಮ್ ಆಯ್ತು, ಒಳ್ಳೇದಾಗ್ಲಿ.
ಈಗ ಇದ್ರ ಸಂಘದ್ದು ಯಾವ ತರ ಅಣ್ಣ ಅಂತ ಏನಾದ್ರು ಇಲ್ಲಿ ಅದು ಏನಾದ್ರು ಇದೆಯಣ್ಣ?
ಅದನ್ನು ಆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ ಹಾಕಿದೀನಿ ಬ್ರದರ್.
ಓಕೆ ಅಣ್ಣ, ತುಂಬಾ thanks ಅಪ್ಪಾಜಿ.
ಹ್ಮ್ ಓಕೆ.
ಓಕೆ.